ಅದಕ್ಕೆ ಅಲ್ಲಿ.
ಶ್ರೀಶೈಲ ಊರ ಒಳಗೆ. ಎಲ್ಲರೂ ಜಗ್ಗಿ ಪರಿಶ್ರಮ ಪಟ್ಟು ತುಂಬ ಸೊಗಸಾಗಿರ್ತಕ್ಕಂಥ ಪ್ರಸಾದ ಎಲ್ಲ ಈಗ ಬರ್ತಿದ್ದಾರೆ. ಬನ್ನಿ ಸರ್, ಬನ್ನಿ. ಈ ಪಾದ ಇನ್ನೊಂದು 4 ಕಿಲೋಮೀಟರ್. ವರ್ಷಕ್ಕೊಂದು ಜ್ಯೋತಿರ್ಲಿಂಗದ ದರ್ಶನವಾಗುತ್ತಿದೆ. ಅದ್ಯಾವ ಜನ್ಮದ ಪುಣ್ಯವೋ ಏನೋ, ಈ ವರ್ಷವೂ ಸಹ 12 ಜ್ಯೋತಿರ್ಲಿಂಗದಲ್ಲಿ ಒಂದಾಗಿರ್ತಕ್ಕಂಥ ಹಾಗೂ ವಿಶೇಷವಾಗಿ ಎರಡನೇ ಜ್ಯೋತಿರ್ಲಿಂಗವಾಗಿರ್ತಕ್ಕಂಥ ಶ್ರೀಶೈಲ ಮಲ್ಲಯ್ಯನ ದರ್ಶನವನ್ನು ಮಾಡಲಿಕ್ಕೆ ಸ್ನೇಹಿತರ ಸಮೇತ ಈ ಪ್ರಯಾಣ ಶುರು ಮಾಡಿದೆವು. ಮೊದಲಿಗೆ ರಾಯಚೂರಿನಿಂದ ಬಸ್ಸನ್ನು ಹತ್ತಿಕೊಂಡು ವೆಂಕಟಾಪುರಕ್ಕೆ ಇಳಿದು ಅಲ್ಲಿಂದ ನಮ್ಮ ಪಾದಯಾತ್ರೆ ಶುರು ಮಾಡಿದೆವು. ರಿಸರ್ವ್ ಫಾರೆಸ್ಟ್ ಆಗಿರ್ತಕ್ಕಂಥ ಈ ನಲ್ಲಮಲ್ಲ ಕಾಡಿನಲ್ಲಿ ನಡೆಯುವ ಅನುಭವವೇ ಒಂದು ಅದ್ಭುತ. ಈ ಅದ್ಭುತ ಕ್ಷಣಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುವ ಸೌಭಾಗ್ಯ ನನ್ನದು. ಈ ಮುಂದೆ ಈ ವಿಡಿಯೋವನ್ನು ನೋಡಿ, ತುಂಬ ಚೆನ್ನಾಗಿದೆ, ಕೊನೆಯವರೆಗೂ ನೋಡಿ. ಈ ಮಲ್ಲಯ್ಯ ಪಾದಯಾತ್ರೆಯ ಸೀರೀಸನ್ನು ಶುರು ಮಾಡ್ತಾ ಇದ್ದೇನೆ. ಈ ಪಾದಯಾತ್ರೆಯಲ್ಲಿ ನಮಗಾದ ಅನುಭವಗಳನ್ನು ನಿಮ್ಮ ಮುಂದೆ ಹಂಚಿಕೊಳ್ಳುತ್ತಿದ್ದೇನೆ. ವೆಂಕಟಾಪುರದಲ್ಲಿ ಇರ್ತಕ್ಕಂಥ ಶಿವನ ದೇವಾಲಯದಲ್ಲಿ ಪ್ರಸಾದವನ್ನು ಸ್ವೀಕಾರ ಮಾಡಿಕೊಂಡು ಈ ಬಯಲಿನಲ್ಲಿ ನಮ್ಮ ಮೊದಲ ದಿನದ ಪಾದಯಾತ್ರೆ ಶುರು ಮಾಡಿದೆವು. ನಮಗೆ ಜೊತೆ ನೀಡಲು ಎತ್ತುಗಳು ಸಹ ಜೊತೆ ನಡೆಯುತ್ತಿದ್ದವು. ಸುಮಾರು 5 ಗಂಟೆಗೆ ಶುರುವಾದ ನಮ್ಮ ಪಾದಯಾತ್ರೆಯು ಎಷ್ಟು ಗಂಟೆಗೆ ಮುಗಿಯುತ್ತದೋ ಎಂದು ಸಣ್ಣ ಕಲ್ಪನೆಯೂ ಸಹ ನಮಗಿರಲಿಲ್ಲ. ಈ ಕಾಡಿನ ಒಳ ಹೋಗುತ್ತಿದ್ದಂತೆ ಸಾಕಷ್ಟು ಕಾಡಿನ ನಾಮಫಲಕಗಳು ಕಣ್ಣಿಗೆ ಬಿದ್ದವು. ಈ ನಲ್ಲಮಲ್ಲ ಫಾರೆಸ್ಟ್ ಒಂದು ರಿಸರ್ವ್ ಫಾರೆಸ್ಟ್ ಆದ ಕಾರಣ ಈ ಕಾಡಿನ ಬಗ್ಗೆ ಹಾಗೂ ಕಾಡು ಪ್ರಾಣಿಗಳ ಬಗ್ಗೆ ಜಾಗೃತಿ ಮೂಡಿಸುವ ಸಾಕಷ್ಟು ನಾಮಫಲಕಗಳು ಕಣ್ಣಿಗೆ ಬಿದ್ದವು. 15 ವರ್ಷಗಳ ನಂತರ ಮತ್ತೆ ಮಲ್ಲಯ್ಯಗೆ ಪಾದಯಾತ್ರೆಯನ್ನು ಬೆಳೆಸಿದ್ದೇನೆ ಸರ್. ನಮ್ಮ ಸರ್ ಜೊತೆ
ಹೆಸರು ಮಹೇಶ್ ಕುಮಾರ್ ಅಂತ.
ಹಾಂ ಸರ್.
ಕಾಳಿದಾಸ್ ಅವರ ವ್ಲಾಗಿಗೆ ಎಲ್ಲರಿಗೂ ಸ್ವಾಗತ. ಪಾದಯಾತ್ರೆಗೆ ಹೋಗ್ತಾ ಇದೀವಿ ಶ್ರೀಶೈಲ ಮಲ್ಲಯ್ಯನ ಹತ್ರ. ಎಲ್ಲ ಭಕ್ತಾದಿಗಳಿಗೆ ಈ ಪ್ರಯಾಣದೊಂದೊಂದು ಸಣ್ಣ ಸಣ್ಣ ಪ್ರದೇಶಗಳು ಮತ್ತು ಆಧ್ಯಾತ್ಮಿಕ ವಿವರಣೆಗಳು ಕೊಡ್ತಾ ಹೋಗ್ಬೇಕಂತ ಆಸೆ. ಎಲ್ಲರೂ ನಮ್ಮೊಟ್ಟಿಗೆ ಇರ್ರಿ.
ಸೊ ಆ್ಯಸ್ ಯೂಶುವಲ್ ನಮ್ಮ ಅಭಿ ಇಲ್ಲಿಂದಾನೇ ಬೆಟ್ಟ ಸ್ಟಾರ್ಟ್ ಆಗತ್ತೆ. ಇಲ್ಲಿ ಕಾಯಿ ಹೊಡ್ಕೊಂಡು ಶುರು ಮಾಡ್ಬೇಕು ಈ ಪಾದಯಾತ್ರೆನ. ಬನ್ನಿ ಮಲ್ಲಯ್ಯಗೆ ಜಯನ. ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಜನ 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 ಜನ. ಇಲ್ಲಿಂದನೇ ಯಾತ್ರೆ, ನಿಜವಾದ ಯಾತ್ರೆ ಶುರು ಆಗುತ್ತೆ. 1-2 ಕಿಲೋಮೀಟ್ರ್ ಹಿಂದ್ಗಡೆಯಿಂದ ನಡ್ಕೊಂಡು ಬಂದ್ವಿ. ಸೊ ಕಾಯನ್ನು ತಗೊಂಡು ಕಾಯಿಯನ್ನು ಹೊಡೆದ್ಬಿಟ್ಟು ಮುಂದಕ್ಕೆ ಸಾಗೋಣ, ಏನಂತೀರ? ಜೈ ಬಜರಂಗ್ ಬಲಿ. ಕಾಯನ್ನು ತಗೊಂಡ್ವಿ ಹೊಡಿಯಲಿಕ್ಕೆ. ಬನ್ನಿ, ಕಾಯನ್ನು ಹೊಡೆದು ಈ ಪಾದಯಾತ್ರೆಯನ್ನು ಶುರು ಮಾಡೋಣ. ಜೈ ಶ್ರೀರಾಮ್, ಹರ ಹರ ಮಹಾದೇವ. ಹೊಡೆ. ಮೊದಲಿಗೆ ಕಾಡ ಒಳಗೆ ಬರುವ ಈ ಹನುಮಪ್ಪ ದೇವಸ್ಥಾನಕ್ಕೆ ಮೊದಲ ಕಾಯಿಯನ್ನ ಅರ್ಪಿಸಿ ಈ ಪಾದಯಾತ್ರೆಯನ್ನ ಶುರು ಮಾಡಿದೆವು. ಜೈ ಶ್ರೀರಾಮ್, ಹರ ಹರ ಮಹಾದೇವ. ಹೋದ ವರ್ಷ ಒಂದು ಜ್ಯೋತಿರ್ಲಿಂಗನ ದರ್ಶನ ಮಾಡ್ಕೊಂಡು ಬಂದೆ. ಆದರೆ ಈ ವರ್ಷ ಎರಡನೇ ಜ್ಯೋತಿರ್ಲಿಂಗ ಆಗಿರ್ತಕ್ಕಂಥ ಮಲ್ಲಯ್ಯನ ಜ್ಯೋತಿರ್ಲಿಂಗವನ್ನು ದರ್ಶನ ಮಾಡ್ಕೊಂಡು ಹೋಗ್ಬೇಕಂತ ಬಂದಿದ್ದೇನೆ. ನಿಮಗೂ ತೋರಿಸ್ತೇನೆ, ಬನ್ನಿ. ಎಲ್ಲೆಲ್ಲಿಯೂ ಈ ಟ್ರೆಕ್ಕಿಂಗಲ್ಲಿ ಪ್ರಸಾದ ಸಿಗುತ್ತೆ, ತಗೋಬೇಕು, ಹೋಗ್ಬೇಕು. ತುಂಬ ಸೊಗಸಾಗಿರ್ತಕ್ಕಂಥ ಪ್ರಸಾದ. ಸರ್, ಪ್ರಸಾದ ಹೇಗಿದೆ?
ಚೆನ್ನಾಗಿದೆ, ಸೂಪರ್.
ಸೂಪರ, ಮಸ್ತ. ಸರಿ, ನಾವು ಒಂದಿಷ್ಟು ತಿಂದುಬಿಡವ. ಮಹಾನ್ ಶಿವಭಕ್ತರಾಗಿರ್ತಕ್ಕಂಥ ಮಹೇಶ್ ಕುಮಾರ್ ಅವರು ಇವತ್ತು ಮಲ್ಲಯ್ಯಗೆ ಬರ್ತಿದ್ದಾರೆ. ಬನ್ನಿ ಸರ್, ಬನ್ನಿ. ಜೈ ಮಲ್ಲಯ್ಯ. ಆಲ್ಮೋಸ್ಟ್ 4 ಕಿಲೋಮೀಟರ್ ನಡೆದಿವಿ ಅನಿಸುತ್ತೆ. ಇನ್ನು 60 ಕಿಲೋಮೀಟ್ರ್. ಕೆಲವೊಬ್ಬರು 45 ಅಂತಾರೆ, ಕೆಲವೊಬ್ಬರು 60 ಅಂತಾರೆ, ಏನೋ ಗೊತ್ತಿಲ್ಲ. ಇದು ತೆಲುಗಿನಲ್ಲಿ, ತೆಲುಗು ಬರೋರು ಓದ್ಕೋಬೋದು. ಓಕೆ, ಈಗ ನೋಡ್ತಾ ಇದ್ದರೆ ನಾನು 15 ವರ್ಷದ ಹಿಂದೆ ಬಂದಾಗ ನೋಡೋದಕ್ಕೆ ಈಗ ನೋಡೋದಕ್ಕೆ ತುಂಬ ವ್ಯತ್ಯಾಸ ಇದೆ.
ಕಸವನ್ನು ವಿಸರ್ಜನೆ ಮಾಡಲಿಕ್ಕೆ ಕಸದ ಬುಟ್ಟಿಗಳು, ಪ್ಲಾಸ್ಟಿಕ್ಕನ್ನು ಇಲ್ಲೇ ಹಾಕಿ ಹೋಗ್ಬಿಡಿ, ಇಲ್ಲೇ ಹಾಕಿ ಹೋಗಿ ಅಂತ. ನಲ್ಲಮಲ್ಲ ಈ ಫಾರೆಸ್ಟ್ ರಿಸರ್ವ್ ಫಾರೆಸ್ಟ್ ಆದ ಕಾರಣ ಫಾರೆಸ್ಟ್ ಅವ್ರು ಸ್ವಲ್ಪ ಸ್ಟ್ರಿಕ್ಟ್ ಮಾಡ್ತಿದ್ದಾರೆ ಅನಿಸುತ್ತೆ. ಸೊ ಇದು ಇನ್ನೂ ಆರಂಭ, ಇನ್ನು ಬೆಟ್ಟನ ಹತ್ತಲಿಕ್ಕೆ ಸ್ಟಾರ್ಟ್ ಮಾಡಿಲ್ಲ ನಾವು. ಈ ಮಲ್ಲಯ್ಯ ಪಾದಯಾತ್ರೆನ ಹಿರಿಯರು ಕಿರಿಯರು ಅನ್ನೋದೇ ಎಲ್ಲರೂ ಮಾಡ್ತಾರೆ. ಬಹಳ ಭಕ್ತಿಯಿಂದ ಈ ಮಲ್ಲಯ್ಯನ ಪಾದಯಾತ್ರೆಯನ್ನು ಮಾಡ್ತಾರೆ. ಸಹಸ್ರ ಕಿಲೋಮೀಟರ್ಗಳಿಂದ ಬರ್ತಾರೆ ಅನ್ನೋ ಅನಿಸುತ್ತೆ. ತುಂಬ ದೂರದಿಂದ ಈ ಮಲ್ಲಯ್ಯನಿಗೆ ಜನ ನಡ್ಕೊತಾರೆ. ಸಾಮಾನ್ಯವಾಗಿ ಬಿಜಾಪುರ, ಬಾಗಲಕೋಟೆ, ಬೀದರ್, ಸೊಲ್ಲಾಪುರದಿಂದನೂ ಸಹ ಈ ಮಲ್ಲಯ್ಯನಿಗೆ ಪಾದಯಾತ್ರೆ ಬರೋದು ವಾಡಿಕೆ. ನಾವು ನಮ್ಮೂರಿಂದ ಬಂದು ವೆಂಕಟಾಪುರದಿಂದ ಪಾದಯಾತ್ರೆಯನ್ನು ಶುರು ಮಾಡೀವಿ. ಸೊ ಆಲ್ಮೋಸ್ಟ್ ಭಾಳಷ್ಟು ಜನ ತಮ್ಮ ಊರಿಂದ ಬರಲಿಕ್ಕೆ ಆಗದಿದ್ದರೆ ವೆಂಕಟಾಪುರದಿಂದ ಪಾದಯಾತ್ರೆಯನ್ನು ಶುರು ಮಾಡ್ತಾರೆ. ನಾವು ಸಹ ಅದರಂತೆ ವೆಂಕಟಾಪುರದಿಂದ ಪಾದಯಾತ್ರೆಯನ್ನು ಶುರು ಮಾಡೀವಿ. ಯಾಕಪ್ಪ ಅಂದರೆ ಸಮಯದ ಅಭಾವ. ಸೊ ಕೆಲಸದ ನಡುವೆ ನಮ್ಮೂರಿಂದ ಪಾದಯಾತ್ರೆ ಮಾಡಿದರೆ ತುಂಬ ದಿನ ಬರ್ಡನ್ ಆಗುತ್ತೆ. ಹಾಗಾಗಿ ವೆಂಕಟಾಪುರದಿಂದನೇ ನಾವು ಪಾದಯಾತ್ರೆಯನ್ನು ಶುರು ಮಾಡೀವಿ. ನೋಡ್ಬೋದು, ಕತ್ಲಾಗ್ತಾಯಿದೆ, ಆಲ್ಮೋಸ್ಟ್ ಕತ್ಲಾಗ್ತದೆ. ನಮ್ಮ ಜೊತೆಗಾರರು ಸ್ವಲ್ಪ ಹಿಂದಿದ್ದಾರೆ. ಅಭಿ ನಾವು ಯಾವಾಗಲೂ ಜೊತೆಗೆ ಇರ್ತೀವಿ. ಕೇದಾರಲ್ಲಿ ಹೋದಾಗಲೂ ಸಹ ಇಲ್ಲಿಯೂ ಸಹ. ಹೋದ ವರ್ಷ ಕೇದಾರನಾಥನ ಜ್ಯೋತಿರ್ಲಿಂಗವನ್ನು ತೋರಿಸಿದ್ವಿ. ಈ ವರ್ಷ ಮಲ್ಲಯ್ಯನ 12 ಜ್ಯೋತಿರ್ಲಿಂಗಗಳಲ್ಲಿ ಎರಡನೇ ಜ್ಯೋತಿರ್ಲಿಂಗ ಆಗಿರ್ತಕ್ಕಂಥ ಶ್ರೀಶೈಲ ಮಲ್ಲಿಕಾರ್ಜುನನ ತೋರಿಸ್ತೀವಿ. ಹಾಗೂ ಈ ಶ್ರೀಶೈಲ ಮಲ್ಲಯ್ಯನ ಬೆಟ್ಟದಲ್ಲಿ ಇನ್ನೊಂದು ವಿಶೇಷ ಏನಪ್ಪ ಅಂದರೆ 18 ಶಕ್ತಿಪೀಠಗಳಲ್ಲಿ ಒಂದಾಗಿರ್ತಕ್ಕಂಥ ಭ್ರಮರಾಂಬ ಶಕ್ತಿಪೀಠ ಇಲ್ಲೇ ಇದೆ. ಈ ಶಕ್ತಿಪೀಠಗಳು ಯಾವ ರೀತಿ ನಿರ್ಮಾಣ ಆದವು, ಆದಿಶಂಕರಾಚಾರ್ಯರು ಈ 18 ಶಕ್ತಿಪೀಠಗಳನ್ನು ಅಲ್ಲಲ್ಲಿ ಸ್ಥಾಪಿಸಿದರು. ಈ 18 ಶಕ್ತಿಪೀಠಗಳು ಅಲ್ಲಲ್ಲಿ ನಿರ್ಮಾಣ ಆಗಲಿಕ್ಕೆ ಕಾರಣ ಏನಪ್ಪ ಅಂದರೆ, ಮುಂದೆ ಎಲ್ಲಾದರೂ ಹೋಗ್ಬಿಟ್ಟು ನಿಮ್ಗೆ ಹೇಳ್ತೀನಿ. ಅಲ್ಲಿವರೆಗೂ ಈ ಟ್ರೆಕ್ಕಿಂಗ್ನ ಎಂಜಾಯ್ ಮಾಡಿ. ಜೈ ಮಲ್ಲಯ್ಯ, ಹರ ಹರ ಮಹಾದೇವ್. ಇಲ್ಲಿ ನೀವು ನೋಡ್ಬೋದು ಬೆಂಕಿ ಹಚ್ಚಿರೋದನ್ನು. ಯಾಕಪ್ಪ ಅಂದರೆ ಬೆಂಕಿ ಹಚ್ತಾರಂದ್ರೆ ಪಾದಯಾತ್ರಿಗಳು ಇದೇ ಮಾರ್ಗದಲ್ಲಿ ಹೋಗ್ಬೇಕಾದ್ರೆ ಮೃಗಗಳು ಸಹ ಇಲ್ಲೇ ವಾಸ ಇರುವ ಕಾರಣ ಸ್ವಲ್ಪ ಒಂದು 100 ಮೀಟ್ರಷ್ಟು ಬೆಂಕಿಯನ್ನು ಹಚ್ಚಿ ಅವುಗಳನ್ನು ಹೆದರಿಸಿ ದೂರ ಕಳಿಸ್ತಾರೆ. ಅವಕ್ಕೂ ತೊಂದರೆ ಆಗಬಾರ್ದು, ನಮಗೂ ತೊಂದರೆ ಆಗಬಾರ್ದು ಅಂತ ಇಲ್ಲಿನ ಫಾರೆಸ್ಟ್ ರೇಂಜ್ ಅವರು ಮಾಡ್ತಾರೆ. ಹಾಗೂ ಇಲ್ಲಿ ವಾಸವಿರುವ ಕಾಡಿನ ಜನರ ಸಹಾಯದಿಂದ ಈ ರೀತಿಯಾಗಿ ಸ್ವಲ್ಪ ಒಂದು 50 ಮೀಟರ್ ಇರ್ಬೋದೇನೋ, 50 ಮೀಟರ್ವರೆಗೂ ಸ್ವಲ್ಪ ಬೆಂಕಿ ಹಚ್ಚಿ ಅದನ್ನು ಆರಿಸ್ತಾರೆ. ನೀವು ಇಲ್ಲಿ ನೋಡ್ಬೋದು ಸುಟ್ಟಿರ್ತಕ್ಕಂಥ ಕಲೆಗಳು. ನೀವೇನಾದರೂ ಈ ಮಲ್ಲಯ್ಯನ ಪಾದಯಾತ್ರೆಗೆ ಬಂದರೆ ಯಾಕೆ ಸುಟ್ಟಾರ ಅಂದ್ಕೊಂಡ್ರೆ, ಸೊ ಇದೇ ಕಾರಣ, ಪ್ರಾಣಿಗಳನ್ನು ಓಡಿಸೋದೇ ಇದಕ್ಕೆ. Hi hi.